ಹಾಯ್ ಫ್ರೆಂಡ್ಸ, ನಮ್ಮವ್ವ ಕೊಬ್ಬರಿ ಎಣ್ಣೆ ಹಚ್ಚ ಕುಂತಾಳ. ಯಾಕಂದ್ರೆ ಈ ಹಬ್ಬದ ವಿಶೇಷತೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಎರ್ಕೊನದಲ್ವೇ? ಹೆಂಗ್ ಕೊಬ್ಬರಿ ಎಣ್ಣೆ ಹಚ್ಚಿ, ಕೊಬ್ಬರಿ ಎಣ್ಣೆ ಹಚ್ಚಿ ಎರ್ಕೊನದ. ಯಪ್ಪ, ಮುಂಜಾನೆ ಎಲ್ಲಿ ಹೋಗಿದ್ದಿ? ಹೊಲ. ಏನ್ ಪೂಜೆ ಮಾಡ್ಕೊಂಬಂದಿ? ಏನೇನ್ ಪೂಜೆ ಮಾಡ್ಕೊಂಬಂದಿ?
ಹೊಟ್ಟಮ್ಮ, ಹೊಲ, ಭೂಮಿ ತಾಯಿ.
ಏ ಸಿಂಧು, ಸಿಂಧುನ್ ಜಳಕ ಆತ? ಬಾ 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 ಬಾ. ಯವ್ವ, ಈಗ ಜಳಕ ಮಾಡಿ ಗುಡಿಗೆ ಬಂದೆ ಏನು ಉಣ್ಣದೆ?
ಶಾವ್ಗಿ, ಬೇವು.
ಶಾವ್ಗಿ.
ಬೇವು.
ಬೇವು ಉಣ್ಣದ.
ಉಣ್ಣ ಹಬ್ಬ.
ನೋಡಿರಲ್ಲ ಫ್ರೆಂಡ್ಸ, ಯುಗಾದಿಗೆ ಎಣ್ಣೆ ಸ್ನಾನ ಮಾಡಿ ಟೆಂಪಲ್ಗೆ ಹೋಗಿ ಬಂದೆ. ಮತ್ತಂದ್ರೆ ಬೇವು, ಶಾವ್ಗಿ, ಬೆಲ್ಲ ಊಟ ಮಾಡೋದಲ್ವೇ? ಇವರೆಲ್ಲ ಲಘು ಎದ್ದಾರ್ರಿ, ನಾನ ಲೇಟ್ ಆಗಿದ್ದೇನೆ ಬೈಸ್ಕೊಳಕ. ಹೊಸ ಡ್ರೆಸ್ಸ? ವಾ, ಜೋರ ಐತಿ ಯುಗಾದಿ. ಎಷ್ಟು ಗಂಟೆಗೆ ಎದ್ದಿದ್ದಿ? 4 ಗಂಟೆಗೆ ಎದ್ದಿ? ಹೌದು ಬೇ, 4 ಗಂಟೆಗೆ ಎದ್ದಾಳ ಆಕಿ. ಮಸ್ತ ಎಣ್ಣೆ ಹಚ್ಕೊಂಡೇನ್ರಿ. ಇವಾಗ ಬಿಸಿನೀರು ಸ್ನಾನ ಮಾಡಿ ಟೆಂಪಲ್ಗೆ ಹೋಗಿ ಬರೋದು. ಯಾವ ಯಾವ ಗುಡಿಗೆ ಹೋಗೋಣ ಸಿಂಧು? ಯಾವ ಗುಡಿಗೆ ಹೋಗೋಣ ಸಿಂಧು?
ದುರ್ಗಮ್ಮ ಗುಡಿಗೆ.
ಮತ್ತ?
ಮತ್ತೆ ದ್ಯಾಮವ್ವ.
ಮತ್ತ ಹೊಲಕ್ಕೆ?
ಹೊಲಕ್ಕೆ ಹೋಗೋಣ.
ಹೊಲಕ್ಕೆ ಹೋಗಿ ದ್ಯಾಮಮ್ಮ ಗುಡಿ, ದುರ್ಗಮ್ಮ ಗುಡಿಗೆ ಹೋಗಿ ಬರೋಣ. ಮತ್ತೆ ಬೇರೆ ಡ್ರೆಸ್ಸನ?
ಇಲ್ಲ, ಈಗ.
ಹೊಸ ಡ್ರೆಸ್ ತಂದಿ ತಗ, ಯಾರ್ಯಾರು ತಗೊಂತೀನಿ. ಹೌದಿಲ್ಲ? ಮತ್ತೆ ರೆಡಿಯಾಗಿ ಹೋಗೋಣ. ಬಾಯ್, ಮತ್ತೆ ಸಿಗೋಣ್ರಿ. ಹಲೋ ಫ್ರೆಂಡ್ಸ, ನನ್ನಂತೂ ಜಳಕ ಆತ. ನಮ್ಮ ಅಕ್ಕ ಏನು ಮಾಡಾಕತ್ತಾಳ ನೋಡಿ. ಏನು ಮಾಡಕ್ ಕುಂತೀರಿ? ನನ್ನಂತೂ ಜಳಕ ಆತ.
ಸಮಾಧಾನ ಸತತಲ್ಲಿ.
ನಾ ಫೋರೇ ಫೋನ್ ನೋಡಕ್ ನೋಡ್ರಿ, ನನ್ನ ಫೋಟೋ ನೋಡಕ್ ಕುಂತಾಳ ಫೋನ್ನಾಗ. ನನ್ನ ಫೋಟೋ ನೋಡಕಂತಿ.
ಹ್ಯಾಪಿ ಯುಗಾದಿ.
ಶಾವಿಗೆ ಬಸ್ತಿ ಏನ್ ಬೇ?
ಹ್ಞೂ.
ಶಾವ್ಗಿ.
ಶಾವಿಗೆ, ಬೇವು ಎಲ್ಲ.
ಮಕ್ಕ ಬಿಡ, ಎಣ್ಣೆ ಹಚ್ಚಿಸ್ಕೊಂಡ್ರಿ.
ಸಿನಿಮಾ ಸ್ಟಾರ್ ಆಗುವ ಕಶಮ ಬೇಗ.
ಪ್ರಿಯ ಏನಾಗ್ಬೇಕ?
ಏನ್ ಆಶೀರ್ವಾದ ಮಾಡಿದಿ? ಏನ್ ಮಾಡಿದಿ? ಒಳ್ಳೇದಾಗ್ಲಿ ಅಂತಂತೆ. ಹಾಯ್ ಫ್ರೆಂಡ್ಸ್, ನಾವು ಗುಡಿಗೆ ಹೊಂಟ್ವಿ. ಬಿಸಿಲಿರೋದಕ್ಕೆ ನಮ್ಮ ಅಕ್ಕವರೆಲ್ಲ ಬೇಡ ಅನ್ನಕ್ ಕುಂತಾರ. ಗುಡಿಗೆ ಹೋಗನ್ರಿ ಬೇಡ? ಹೋಗನ್ರಿ. ಸುಧಾಕ್ ಹೋಗನ್ರಿ.
ಕಮ್ಮಿ ಅಂದ್ರೆ ಗುಡಿಯಾಗ ಒಂದು 20 ಹಾಕೋರಿ ಅನ್ನ.
ಏನ್ 20 ಹಾಕಲ್ಲ?
ಊಟ.
ಅಪ್ಪ ಅಪ್ಪ, ಯುಗಾದಿ ಬೆಳಗ್ಗೆ ಎದ್ದು ಶಾವಿಗೆ ತಿನ್ನೋದ್ ಬಿಟ್ಟು ಪಡು ತಿನ್ನಾಕತ್ತಲ್ಲ.
ಏನ್ಪ?
ಹಿಂದಿನ ಫೋಟೋ ಒಂದು ತೆಗ್ದ್ರೆ ಪಾಪ ಅಡ್ಡಾಡ್ತದೆ.
ತಗೋ ನಮ್ಮ ಸಿಂಧು ಫೋಟೋ.
ಗುಡಿಯಾಗ ಅವ್ರ ಕುಟ ಗುಡಿಗೆ ಹೋಗಿ ಒಂದು 20, 25 ಒಳಗೆ ಏನಾಗಲ್ಲ ಫೋಟೋ. ಹಾಂ, 20ರ ಮೇಲೆ ಹೋಗ, 30ರ ಮಟ್ಟ ಹೋಗ ಹೇಳಕ್ ಬರಲ್ಲ ಗುಡಿಗೆ ಹೋದಾಗ ಅನ್ಬಿಡ್ತಾನ.
ಫೋನ.
ತೆಗ್ಯಾವ 20, 24.
20 ಖಾಲಿ ಆಗಿ.
ಏ, 20 ಖಾಲಿ ಆದ್ರೆ ಇನ್ನೂ ಬಿಡೋದಲ್ಲ ಅವನ, ಇನ್ನೂ ಹಂಗೆ ಇಟ್ಟಿದ್ದ ಅವ್ರು.
ಮತ್ ಕುದ್ಲಕ್ ಹೋಗ್ತಾನ.
50, 60 ಆಗ ಮಟ್ಟ ಬಿಡೋಲ್ಲ ಅವ್ರು.
ನೋಡ್ರಿ ಫ್ರೆಂಡ್ಸ್, ನಾವು ಗುಡಿಗೆ ಹೊಂಟೇವಿ ಇಂಥ ಮಠ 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 ಬಿಸ್ಲಾಗ. ಯಶು, ಬಿಸಿಲು ಹತ್ತಾಕತೈತಿಲ್ಲ?
ಬಿಸಿಲು ಹತ್ತಿರ ದೇವ್ರಿಗೆ ಆಶೀರ್ವಾದ ಪಡಿಬೇಕಂದ್ರ ಬಿಸಿಲು ಹತ್ತಿದ್ರು ಹೋಗ್ಬೇಕು.
ಹಾ. ಮಧ್ಯಾಹ್ನ ಏನು ಹೊಂಟಿಲ್ಲ ಇನ್ನ. ಇವತ್ತು ಪೂರ್ತಿ ದಿನ ಚಲೋನ ಇರ್ತೈತಿ, ಹೌದಲ್ಲ ಯಶೋದಕ್ಕ? ಹಾ. ಅದ. ಏನ್ ಕೊಟ್ಟಿದ್ರು ದಡ ನಿನ್ ಕೈಯಾಗ?
ನಾ ಎಲ್ಲಿ ಒಲ್ಲೆ ಅಂದೆ, ಈಕೆದ ಓಟು ನಾ ಮಗನ ಒಲ್ಲೆ ಅಂತಲ್ಲ, ಏಟ್ ಬೇಕು ಕೊಟ್ರು. ಒಲ್ಲೆ ಅನ್ನಿಲ್ಲ. ಹಂಗೆ ಸುಮ್ಮನೆ ಸುಮ್ಮನೆ.
ಅವು ಹೋಗಿ ಬಂದಾಳಕ್ವ. ಹಾ ಹಾ, ಬೆಳಗ್ಗೆನ ಹೋಗ್ಯಾಳಕ್ಕಿ.
ಫ್ರೆಂಡ್ಸ, ನಾವು ಗುಡಿ ಹತ್ರ ಬಂದ್ವಿ. ಈಗ ಗುಡಿ ನೋಡೋಣ. ಈ ದೇವರು ದುರ್ಗಮ್ಮ ದೇವಿ ಅಂತ. ಇದು ಊರು ಹೊರಗೈತಿ ಗುಡಿ. ಇಲ್ಲಿ ಎಲ್ಲರೂ ಅಂದ್ರೆ ಬೇಡ್ಕೊಂಡ್ರೆ ಎಲ್ಲ ಸಕ್ಸಸ್ ಆಕೈತಿ. ಸಣ್ಣ ಗುಡಿ ಐತಿ, ಅಂದ್ರೆ ಊರು ಹೊರಗೈತಿ ಇದು. ಭಾಳ ಪವರ್ಫುಲ್ ದೇವ್ರೈತಿ ನಮ್ಮ ಊರಾಗ. ಫ್ರೆಂಡ್ಸ, ನಾವು ಗುಡಿಗೆ ಹೋಗಿ ಬಂದ್ವಿ. ದೇವ್ರನ್ನ ತೋರಿಸ್ಲಿಲ್ಲ. ಯಾಕಪ್ಪ ಅಂದ್ರೆ ಆ ದೇವ್ರ ಮುಖನ ತೋರ್ಸೋಂಗಿಲ್ಲ. ಅದ್ರ ಸಂಬಂಧ ನಾ ಅಲ್ಲಿ ವಿಡಿಯೋ ಮಾಡಲಿಲ್ಲ. ಈಗ ವಾಪಸ್ ಮನೆಗೆ ಹೊಂಟೀವಿ. ಮನೆಗೆ ಹೋಗಿ ಊಟ ಮಾಡಿ. ಹಾಯ್ ಫ್ರೆಂಡ್ಸ, ನಾವು ಮತ್ತೆ ಗುಡಿಗೆ ಬಂದೇವಿ. ನಮ್ಮ ಟೀಮ್ ಹೀರೋ ಬಂದಾನ. ಹಾಯ್ ಮತ್ತೆ, ಯಾವಾಗ ಬಂದಿ? ಭಾಳ ಬಂದ್ಬಿಟ್ಟಿ. ಹಾಯ್ ಸುಮಿ, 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 ನಿಮ್ಮ ಅಣ್ಣ ಬಂದ ನನ್ ಕೊಂಬ್ ಬಂದ್ವೆ ನಿಂಗೆ. ವಿಡಿಯೋ ಭಾಳ ಕ್ಲಿಯರ್ ಕಾಣಕಂತೈತಿ ನೋಡಲ್ಲಿ.
ಅನ್ನ ಶುಮ್ರತ್ ಮನ್ಯಾಗ.
ಹಾಯ್ ಫ್ರೆಂಡ್ಸ್, ಮತ್ತೆ ನಮ್ಮ ಟೀಮ್ ಹೀರೋ ಬಂದ ಯುಗಾದಿ ಹಬ್ಬ ಮಾಡಾಕ. ಹೆಂಗೈತ್ ಮತ್ತೆ ಯುಗಾದಿ ಹಬ್ಬ ನಮ್ಮ ಊರಾಗ? ಮುಂಜಾನೆಯಿಂದ ದಾರಿ ಕಾದ್ರಿ, ಈ ಬಂದಾನ ಸಂಜೆ ಮುಂದೆ.
ನಿಮ್ ಟೀಮ್ ಹೀರೋ ಬಂದನ? ನಿಮ್ ಟೀಮ್ ಹೀರೋ ಬಂದನ?
ಮಸ್ತ್, ಅವ್ ಬಂದಿ ಮ್ಯಾಗ ಖುಷಿ ಆತು.
ನಿಮ್ ಟೀಮ್ ಹೀರೋ ಬಂದ್ರೆ ಫುಲ್ ಎನರ್ಜಿ ಬರ್ತೈತನ?
ನನ್ಕಿನ್ನ ನನ್ನ ಫೋನ್ಗೆ ಎನರ್ಜಿ ಬರ್ತೈತಿ. ಅಲ್ಲೆಲ್ಲ ಕುಂತಾರ ನಮ್ಮ ಫ್ಯಾಮಿಲಿ. ಆ ಕಡೆ ಒಂದ್ ದಿಕ್ಕ, ಈ ಕಡೆ ಒಂದ್ ದಿಕ್ಕ. ಇವ್ರಿಬ್ರು ದೊಡ್ಡ ಅಕ್ಕರಲ್ಲಿ ನಿಂತಾರ. ಬಾ ಸಣ್ಣ ತಂಗಿ. ಕಾಯಿ ಹೊಡ್ಕೊಂಬಂದ್ ಕೊಡು ಸುಮ್ಮಿ. ಕೊಬ್ಬರಿ ಕೊಬ್ಬರಿ ತಂದ್ ಕೊಡು.
ನಾನು ಇದು ಏನಪ್ಪ ಅಂತಂದು ಇದು ಹಿಂಗೈತಿ.
ಕೊಬ್ಬರಿ ತಂದ್ ಕೊಡ. ಕಾಯಿ ಎಷ್ಟು ಹೊಡ್ಕೊಂಬರೋದಲ್ಲ. ಫ್ರೆಂಡ್ಸ್, ನನಗಂತೂ ಒಂದ್ ಕಂಡ್ರ ಆಗಂಗಿಲ್ಲ. ಏನಂದ್ರ ನನಗಂತೂ ಇದನ್ ಕಂಡ್ರ ಆಗಂಗಿಲ್ಲ. ನೀ ಇಬ್ರು ಯಾಕೆ ಸಪ್ರೇಟ್ ಬಂದ್ ಕುಂತೀರಿ? ಯಾಕೆ?
ನೀವು ಬರ್ತಾರಂತ ಮಾಡಿದ್ವಿ, ನೀವು ಬರ್ಲಿಲ್ಲ, ಸುಮ್ ಬಂದು ಕುತ್ಕೊಂಡ್.
ಹಾ, ನಮ್ಮನ್ ಬಿಟ್ಟು ಬಂದ್ಬಿಟ್ರಿ. ನಾವ್ ಯಾವಾಗ ಬರ್ಲಿ ಬಾ, ಸಪ್ರೇಟ್ ಮಾತಾಡೋಣ ಅಂತ ಹೇಳಿ. ಬೇರೆ ಬೇರೆ ಶಾಣೆ ಇದೀರಿ.
ಹೋದ್ರು ಮಾಮಾರು.
ಹಾಯ್ ಫ್ರೆಂಡ್ಸ್, ನಾವು ದೇವ್ರ ದರ್ಶನ ಎಲ್ಲ ಪಡ್ಕೊಂಡ್ವಿ. ಚಲೋ ಆತ. ಭಾಳ ಅಂದ್ರೆ ಭಾಳ ಖುಷಿ ಆತ ಯುಗಾದಿನ ನಮ್ಮೂರಾಗ ಮಾಡಿದ್ದಕ್ಕೆ. ಹಂಗೆ ನೀವು ನನ್ನ ವಿಡಿಯೋ ನೋಡ್ರಿ, ನಾವು ಹೆಂಗೆ ಮಾಡೇವಿ ಅಂತ ವಿಡಿಯೋ ಮಾಡಿ. ನನ್ನ ವಿಡಿಯೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Bye, take care, bye.
ನಮ್ಮ ಅತ್ತಿಗೆಮ್ಮ ಬರೀ ಫೋಟೋ.